Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ರೆಸಿಪಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಇನ್ನೊಂದು ಥರ ಮಾಡ್ತೀನಿ, ಬೆಂಡಿ ರೆಸಿಪಿ ಯಾವ ಥರ ಮಾಡ್ತೀನಿ ಅಂತ, ಬೆಂಡಿ ಸಾಂಬಾರು ಅಂತಲೇ ಹೇಳ್ಬೋದು. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ರೈಸ್ ಜೊತೆ ಮತ್ತು ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ ಸೂಪರ್ ಇರುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಸ್ವಲ್ಪ ಕೂಡ ಸ್ಕಿಪ್ ಮಾಡಬೇಡಿ, ಹಾಗಾದರೆ ಗೊತ್ತಾಗಲ್ಲ ಸ್ಕಿಪ್ ಮಾಡಿದ್ರೆ. ಬನ್ನಿ ಫ್ರೆಂಡ್ಸ್, ಇವಾಗ ಎಲ್ಲ ಕ್ಲೀನ್ ಆಯಿತು, ಬೆಂಡಿ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದೆ. ಇವಾಗ ನೋಡಿ, ಈ ಥರ ಒಂದು ಪ್ಲೇಟಲ್ಲಿ ಸ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಪಕ್ಕಕ್ಕೆ. ಇವಾಗ ಚೆನ್ನಾಗಿ ಇರೋದು ತೆಗೆದ್ಬಿಟ್ಟು ನೀವು ಕಾಣಿಸ್ತಿರ್ಬೋದು. ಒಂದು ಐದು ಒಂದು ನಾಲ್ಕೈದು ದಿವಸ ಆಯಿತು ಫ್ರೆಂಡ್ಸ್ ಇವು ತಂದುಬಿಟ್ಟು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೀನಿ. ಈ ಥರ ಒಂದೊಂದು ಸ್ವಲ್ಪ ಬ್ಲ್ಯಾಕ್ ಆಗಿದೆ, ಅದು ಬ್ಲ್ಯಾಕ್ ಆಗಿರೋದೆಲ್ಲ ತೆಗೆದ್ಬಿಡ್ತೀನಿ. ನೋಡಿ, ಇದು ಚೆನ್ನಾಗೇ ಇದೆ. ಬ್ಲ್ಯಾಕ್ ಆಗಿರೋದು ತೆಗೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡ್ತೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೀನಿ. ನೋಡಿ, ಚೆನ್ನಾಗೇ ಫ್ರೆಶ್ಶೇ ಇದೆ, ಆದರೆ ಕವರಲ್ಲಿ ಹಾಗೆ ಇಟ್ಟಿದ್ದೀನಿ ನಾನು, ಅದಕ್ಕೋಸ್ಕರ ಹಾಗಾಗಿದೆ. ಇದೇ ಥರ ಇದೆ, ಆದರೆ ಒಂದೊಂದು ಇದೆ ಬ್ಲ್ಯಾಕು ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ, ಒಂದೊಂದು ಬ್ಲ್ಯಾಕ್ ಇದು ನೋಡಿ, ಇದು ಕಾ ಒಂದು ಸ್ವಲ್ಪ ಬ್ಲ್ಯಾಕ್ ಇದೆ, ಇದು ತೆಗೆದ್ಬಿಡ್ತೀನಿ. ಈ ಥರದ್ದು ಮಿಕ್ಸ್ ಇದ್ದರೆ ಜಲ್ದಿ ಏನು ರೆಸಿಪಿ ಇರುತ್ತಲ್ಲ ಜಲ್ದಿ ಖರಾಬ್ ಆಗೋಗ್ಬಿಡುತ್ತೆ, ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇವಾಗ ಕಟ್ ಮಾಡಾದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಹಿಂದೆಲ್ಲ
ನೋಡಿ ನೋಡಿ ಈ ಥರ ಕಟ್ ಮಾಡಿದೆ. ಇವಾಗ
ಏನ್ ಸಿಗ್ತದ?
ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಮೊದಲು ಹುರಿಬೇಕು ಫ್ರೆಂಡ್ಸ್. ಇದು ರೆಸಿಪಿ ಮಾಡೋಕ್ಕಿಂತ ಮುಂಚೆ ಇದು ಚೆನ್ನಾಗಿ ಬೆಂಡೆಕಾಯಿ ಏನಿರುತ್ತೆ ಅಲ್ವಾ, ಅದು ಜಿಗಿ ಅಂಶ ಹೋಗಬೇಕು ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಹುರಿದುಕೊಳ್ಬೇಕು.
ಏನು ನೀನು ಬರಿ ಬಲ ಬಲ.
ಕಡಾಯಲ್ಲಿ ನಾನು ಮೊದಲೇ ನಾನು ಆಯಿಲ್ ಗರ ಅಂದರೆ ಮೊದಲೇ ನಾನು ಕಡಾಯಿ ಸೇ ಸರ್ವ್ ಮಾಡ್ಕೊಂಡಿದ್ದೀನಿ ಅಂದರೆ ಆ್ಯಡ್ ಮಾಡಿಕೊಂಡು ಕಡಾಯಿ ಗರ ಒಂದು ಸ್ವಲ್ಪ ಗರಮ್ ಆಗೋವರೆಗೂ ಬಿಟ್ಬಿಟ್ಟು ಆಮೇಲೆ ಬೆಂಡೆ ಆ್ಯಡ್ ಮಾಡ್ಕೊಂಡಿದ್ದೆ.
ಅದು ಟಚ್ ಆಗ ಆಡ್ಬಾರ್ದು.
ನೋಡಿ, ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸ್. ಅದು ತೊಳೆದಿದ್ದೀನಲ್ಲ, ಇನ್ನೂ ಚೆನ್ನಾಗಿ ಸ್ವಲ್ಪ ಜಿಗಿ ಅಂದರೆ ಜಾಸ್ತಿನೇ ಇರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಹುರಿದ್ಕೊಳ್ಬೇಕು. ಅಷ್ಟರಲ್ಲಿ ನಾನು ಈ ಕಡೆ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ತೋರಿಸ್ತೀನಿ ಬನ್ನಿ. ಮತ್ತು ಯಾವ ಪುಡಿ ಆ್ಯಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಈ ಕಡೆ ಶೇಂಗಾ ಪುಡಿ ಮತ್ತು ಕಾಣಿಸ್ತಿರ್ಬೋದು ನಿಮಗೆ ಶೇಂಗಾ ಪುಡಿ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು, ಒಂದು ಮೂರು ಟೊಮೊಟೊ, ಕೊತ್ತಂಬರಿ, ಕರಿ ಕರಿಬೇವು ಮತ್ತು ಶೇಂಗಾ ಪುಡಿ ಫ್ರೆಂಡ್ಸ್, ಕಾಯಿ ಬೀಜ ಪೌಡರ್ ಅಂತಲೇ ಹೇಳ್ಬೋದು. ಸ್ವಲ್ಪ ಅಷ್ಟು ಪೌಡರ್ ಮಾಡ್ಕೊಳ್ಬಾರ್ದು, ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಸೈಡು ಬೋಗಣಿ ಗರಂ ಆಗಿದೆ ಆಲ್ರೆಡಿ. ಭೆಂಡಿ ರೆಸಿಪಿ ಮಾಡೋಕ್ಕೆ ನೋಡಿ ಆಯಿಲು ಮತ್ತು ಜೀರಿಗೆ, ಸಾಸಿವೆ ಆ್ಯಡ್ ಮಾಡಿಕೊಂಡೆ. ಆ ಕಡೆಗೆ ಸ್ವಲ್ಪ ಫ್ರೈ ಆಗುತ್ತಾ ಹೋಗುತ್ತೆ. ಈ ಕಡೆ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಚ ಜೀರಿಗೆ, ಸಾಸಿವೆ ಚಿಟಪಟ ಅಂತ ಸೌಂಡ್ ಬಂದಾದಮೇಲೆ ಜೀರಿಗೆ ಸ ಈರುಳ್ಳಿ ಆ್ಯಡ್ ಮಾಡಿಕೊಂಡೆ. ಟಿ ವಿ ಸೌಂಡ್ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಮ್ಯೂಟು ಮಾಡಿಬಿಟ್ಟು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ಥರ ತಿರುಗಿಸ್ಬೇಕು. ಇವಾಗ ಹಸಿ ಸ್ಮೆಲ್ ಹೋದಾದಮೇಲೆ ಕೊತ್ತಂಬರಿ ಮತ್ತು ಕರಿಬೇವು ಆ್ಯಡ್ ಮಾಡಿಕೊಂಡೆ ನೋಡಿ. ಚೆನ್ನಾಗಿ ತಿರುಗಿಸ್ತಾ ಹೋಗಬೇಕು ಫ್ರೆಂಡ್ಸ್. ನಾನು ಮಾಡೋದು ಇದೇ ಥರ, ಇನ್ನೊಂದು ಥರ ಮಾಡ್ತೀನಿ, ಆದರೆ ಅದು ಜಾಸ್ತಿ ವಾಟರ್ ಆ್ಯಡ್ ಮಾಡ್ಕೊಳ್ಳಲ್ಲ ನಾನು. ಒಂದು ಕೆ ಜಿ ಇದ್ದರೆ ಆಯಿಲ್ ಜಾಸ್ತಿ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಸ್ವಲ್ಪನೇ ಇದೆಯಲ್ಲ ಬೆಂಡಿ, ಸರಿ ಹೋಗಬೇಕಲ್ವ ಪ್ರತಿಯೊಬ್ಬರಿಗೂ. ನೋಡಿ ನಾನು ಏನು ಆ್ಯಡ್ ಮಾಡಿಕೊಂಡೆ ಅಂತಂದರೆ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಪೇಸ್ಟು ಇದೇ ಟೈಮಲ್ಲಿ ಆ್ಯಡ್ ಮಾಡಿಕೊಂಡೆ. ಚೆನ್ನಾಗಿ ಇದು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಬಿಡಬೇಕು. ನೋಡಿ ಒಂದು ರೀತಿ ಕಲರ್ ಬಂದಿದೆ ಇವಾಗ, ಒಂದು ಸ್ವಲ್ಪ ಚೇಂಜ್ ಕಾಣಿಸ್ತಾ ಇದೆ ನೋಡಿ, ಕಲರ್ ಬಂದಿದೆ ಇವಾಗ. ಇವಾಗ ಇದೇ ಟೈಮಲ್ಲಿ ನಾನು ಟೊಮೊಟೊ ಕಟ್ ಮಾಡಿ ಮಾಡಿಟ್ಕೊಂಡಿರುವಂಥ ಟೊಮೊಟೊ ಆ್ಯಡ್ ಮಾಡ್ಕೋತೀನಿ. ಮೇನು ಟೊಮೊಟೊ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ತಿರುಗಿಸಿದ್ರೇ ಯಾವುದೇ ರೆಸಿಪಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಮೆತ್ತಗೆ ಬೆಲ್ ಬೇಗ ಮೆತ್ತಗಾಗಬೇಕು ಅಂದರೆ ನಾವು ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವಾಗ ಬೇಯುತ್ತೆ ಸ್ವಲ್ಪ ಟೊಮಾಟೊ ಬೇಗ ಸಾಲ್ಟ್ ಆ್ಯಡ್ ಮಾಡಿಕೊಂಡ್ರೆ. ನೋಡಿ ಇವಾಗ ಚೆನ್ನಾಗಿ ಒಂದು ಎರಡು ನಿಮಿಷ ಆದರೂ ಬಿಡಬೇಕು, ಮೆತ್ತಗಾಗ್ಬಿಡುತ್ತೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡ್ರೆ. ನೋಡಿ ಇವಾಗ ಸ್ವಲ್ಪ ಸ್ವಲ್ಪ ಮೆತ್ತಗಾಗ್ಬಿಡ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಬೆಂಡಿ ನೋಡಿ ಯಾವ್ದು ಯಾವ ರೀತಿ ಆಗಿದೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಜಿಗಿ ಅಂಶ ಸ್ವಲ್ಪ ಸ್ವಲ್ಪ ಇದೆ ಇವಾಗ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಹಾಗೆ ಕಡಾಯಲ್ಲಿ ಇಟ್ಬಿಡ್ತೀನಿ. ಇವಾಗ ಆ್ಯಡ್ ಮಾಡ್ಕೊಳ್ಳಿಕ್ಕೆ ಒಂದು ಪ್ಲೇಟಲ್ಲಿ ತೆಗೆದುಬಿಡ್ತೀನಿ ಸ್ವಲ್ಪ ಹೊತ್ತಾದಮೇಲೆ. ನೋಡಿ ಈ ಟೈಪ್ ಆಗಿದೆ, ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಈ ಕಡೆ ನೋಡಿ ಯಾವ ತ ಯಾವ ರೀತಿ ಆಗಿದೆ. ಇವಾಗ ಒಂದು ಹಂತಕ್ಕೆ ಟೊಮೊಟೊ ಮೆತ್ತಗಾಗ್ಬಿಡ್ತು. ಅದಾದಮೇಲೆ ಅರಿಶಿನ ನಮಗೆ ಎಷ್ಟು ಬೇಕೋ ಅಷ್ಟು ಅರಿಶಿನ.
ಅಂದೆ ಅಂತಲ್ಲ.
ಜಾಸ್ತಿ ಹಾಕ್ಕೊಂಡ್ರೆ ಮತ್ತು ಅದು ಕೂಡ ಒಗ್ಗರೊಗ್ಗರಾಗಿಬಿಡುತ್ತೆ. ನಮಗೆ ಎಷ್ಟು ಹತ್ತುತ್ತೋ ಬ್ಯಾ ಸಾಂಬಾರಿಗೆ, ಅಂದರೆ ಭೆಂಡಿ ಸಾಂಬಾರಿಗೆ ಅಷ್ಟೇ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಗ್ರೀನ್ ಚಿಲ್ಲಿ ಪೇಸ್ಟ್ ನೋಡಿ ಫ್ರೆಂಡ್ಸ್, ಹಸಿಮೆಣಸಿನಕಾಯಿ ಪೇಸ್ಟೇ ನಾನು ಜಾಸ್ತಿ ಯೂಸ್ ಮಾಡ್ತೀನಿ ಈ ಥರ ತರಕಾರಿಗಳಿಗೆ.
ಅದು ಯಾರಿಗೆ ಬರ್ತದ?
ನೋಡಿ ಇವಾಗ ಹಸಿ ಸ್ಮೆಲ್ ಹೋಗೋವರೆಗೂ ಇದು ಕೂಡ ನಾವು ತಿರುಗಿಸ್ತಾನೆ ಇರಬೇಕು ಫ್ರೆಂಡ್ಸ್. ಇವಾಗ ಒಂಥರ ಹಸಿ ಸ್ಮೆ ಹಸಿ ಚಿಲ್ಲಿ ಪೌ ಅಂದರೆ green chilli powder, chilli sauce ಏನಿರುತ್ತೆ ಅಲ್ವಾ, ಅದು ಕೂಡ ಆ್ಯಡ್ ಮಾಡೋದು ಮಾಡಬಹುದು.
ಕೈ ಕೈ ಇಡ್ಬೇಡ, ಕೈ ಇಟ್ಟು ಆಡ್ಬೇಡಿ, ಮಜ್ಜು ಮಾಡ್ದೆ.
ಆದರೆ ಅದು ಅಷ್ಟು ಟೇಸ್ಟ್ ಅನಿಸಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ಮೆಲ್ ಒಂಥರ ಬರುತ್ತೆ. ಅದಕ್ಕೋಸ್ಕರ ನಾನು ಜಜ್ಜಿ ಮನೆಯಲ್ಲೇ ಜಜ್ಜಿ ಇಟ್ಬಿಟ್ಟು ತರಕಾರಿಗಳಿಗೆ ಯೂಸ್ ಮಾಡ್ತೀನಿ. ಸ್ವಲ್ಪ ಕಲರಿಗೋಸ್ಕರ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಲರಿಗೋಸ್ಕರ. ಸ್ವಲ್ಪ ತಿರುಗಿಸ್ಬಿಡೋಣ ನೋಡಿ, ಈ ಥರ ಆಗಿದೆ. ಇವಾಗ ಇದೇ ಟೈಮಲ್ಲಿ ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಧನಿಯಾ ಪೌಡರು ಮತ್ತು ಗರಂ ಮಸಾಲ, ಸಬ್ಜಿ ತರಕಾರಿ ಮಸಾಲ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ.
ನಾ ಫಸ್ಟ್ ಕರಿತೀನಿ, ನಾ ಫಸ್ಟ್ ಫಸ್ಟ್ ನಾನೇ ಆಡಿದಾನ. ಇದೆಲ್ಲ ನಮ್ ಇದೆಲ್ಲ ಗೋಲಿ ಇಲ್ಲ ಹಾ, ಇದೆಲ್ಲ ನಂದು.
ನಾವು ಮೊದಲೇ ಫ್ರೈ ಮಾಡಿ ಇಟ್ಕೊತೀವಲ್ಲ ಬಗಾರಲ್ಲೇ ನಾವೆಲ್ಲ ಪ್ರತಿಯೊಂದು ಆ್ಯಡ್ ಮಾಡಿಕೊಂಡ್ರೆ ಸೂಪರ್ ಇರುತ್ತೆ. ಅದಕ್ಕೋಸ್ಕರ ನಾನು ಹೀಗೆ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಇದೇ ಥರ ಮಾಡ್ತೀನಿ
ಇವು ಇದು ಒಂದು,
ನೋಡಿ. ಈ ಥರ ಚೆನ್ನಾಗಿ ಫ್ರೈ ಆಗೋ ತನಕ ಬಿಟ್ಬಿಟ್ಟು ಈ ಕಡೆ ಭೆಂಡಿ ಯಾವ ರೀತಿ ಆಗಿದೆ ಅಂತ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ ನೋಡಿ ನೋಡಿ ಫ್ರೆಂಡ್ಸ್.
ಅದು ಒಂದು, ಇವು ಎರಡು ಇದೆಲ್ಲ ನಿಂದೆ.
ನೋಡಿ ಇದಕ್ಕೆ ಹೀಗೆ ಬಿಟ್ಬಿಡೋಣ. ಇವಾಗ ಈ ಕಡೆ ಭೆಂಡಿ ನೋಡಿ ಒಂದು ಪ್ಲೇಟಲ್ಲಿ ತೆಗೆದು ನೋಡಿ.
ನೋಡಿ, ನೆನ್ಪಿಟ್ಕೋ, ಇವೆರಡು ನಂದವ. ಮತ್ ನೀ ಇಲ್ಲ, ನೀ ನನಗ ಅಂದಂದ್ರ ನೋಡಿ.
ಇವಾಗ ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ, ಯಾ ಎಷ್ಟು ಕಲರ್ ಬರೋವಾಗೂ ಬರೋವರೆಗೂ ಹುರಿದುಕೊಳ್ಬೇಕಂತ.
ಇವೆರಡು ಬೀಚ್ ನಾಳೆ ನಾ ತಗೊಂಬಸ್ತಾಗ ಎಲ್ಲಿ ಹೋಗಿ
ಇವಾಗ ಪ್ಲೇಟಲ್ಲಿ ಸರ್ವ್ ಮಾಡಿದ್ದೀನಲ್ಲ, ಇವಾಗ ಕಾಣಿಸ್ತಾ ಇದೆ ನೋಡಿ ನಿಮಗೆ.
ಇವೆರಡು
ಇದೇ ಟೈಪು ಭೆಂಡಿ ಹುರಿದುಕೊಳ್ಬೇಕು ನೋಡಿ ಫ್ರೆಂಡ್ಸ್.
two three four four five six seven.
ಜಿಗಿ ಅಂಶ ಏನು ಇದೆ ಅಲ್ವಾ, ಅದು ಹೋಗಬೇಕು ಪೂರ್ತಿ ನೋಡಿ. ಇವಾಗ ಇದೆ, ಇವಾಗ ಈ ಸೈಡು ಮಸಾಲ ಕೂಡ ಫ್ರೈ ಆಯಿತು.
हमारी खरीद सकता पूरा नहीं खरीद
ಇವಾಗ ಇದೇ ಟೈಮಲ್ಲಿ ಭೆಂಡಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ.
ನಾ ಕೊಡ್ಲಿ ತಗೋತಾನ. ಎಷ್ಟು ರೂಪಾಯಿ? Twenty rupees.
Rice ಜೊತೆ ಮತ್ತು ಜೋಳದ ರೊಟ್ಟಿ ಜೊತೆ, ಜವಾರಿ ರೊಟ್ಟಿ ಜೊತೆ ಸೂಪರ್ ಇರುತ್ತೆ ಫ್ರೆಂಡ್ಸ್.
ಆಯ್ತು, ಇಲ್ಲ, ಫಿಫ್ಟೀನ್ ರುಪೀಸ್ ಕೊಡು. ಫಿಫ್ಟೀನ್ ಪೂರ ಟ್ವೆಂಟಿ ಬೇಕು.
ಒಂದು ಸಲ ಫ ಮಾಡಿ ನೋಡಿ.
ನಾನ ಕೌಂಟ್ ಮಾಡ್ಬೇಕು.
ಕೆಲವೊಬ್ಬರು ಜಾಸ್ತಿ ಜನ ಏನು ಮಾಡ್ತಾರಂದರೆ ಭೆಂಡಿ ಜಾಸ್ತಿ ಫ್ರೈ ಮಾಡ್ಕೋತಾರೆ, ಫ್ರೈ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಾರೆ ಜಾಸ್ತಿ ಜನ.
ಇದು ಬರಲ್ಲ, ಖಾಲಿ ತಗೋಲ್ಲ, ಇದು ಬರಲ್ಲ.
ಹಾಗೆ ಮಾಡೋದಕ್ಕಿಂತ ಜಾಸ್ತಿ ಕೂಡ ಆಗುತ್ತೆ ಸಾಂಬಾರು ಥರ ಈ ಥರ ಮಾಡಿಕೊಂಡ್ರೆ.
ಇದೆಲ್ಲ ನಂದೇ.
ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಶೇಂಗಾ ಪೌಡ್ರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ.
ಈ ರೆಡ್ ಕಲರ್ ಇವು ಬರಲ್ಲ.
ಅಂದರೆ ಕಾಯಿ ಬೀಜ ಪೌಡರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ.
ನಾ ಇನ್ನೂ ಒಂದು ತಗೋತಾ. ನಾನು ರೊಕ್ಕ ನಾ ತಗೋಬೇಕು.
ಚೆನ್ನಾಗಿ ತಿರುಗಿಸ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಒಂದು ಕೈಯಲ್ಲೇ ಫೋನ್ ಇದೆ ಅಲ್ವಾ, ತಿರುಗಿಸ್ಲಿಕ್ಕೆ ಆಗಲ್ಲ.
ಇವು ಇದು ಇಲ್ಲಿ ಇಲ್ಲಿ
ಚೆನ್ನಾಗಿ ತಿರುಗಿಸ್ಬಿಟ್ಟು ಬರ್ತೀನಿ, ಸಿಗ್ತೀನಿ ಮತ್ತೆ ನಿಮಗೆ.
ಕಡೆ ಆಗಲ್ಲ ನಿಂದೆ
ನೋಡಿ, ಉಂಡೆ ಉಂಡೆ ಏನಿದೆ ಅಲ್ವಾ, ಅದು ಹೋಗಲ್ಲ.
ತಗೊಂಬಂದಿನಪ್ಪ. ಇದು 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 ಇವು ಆಯ್ತು.
ನೋಡಿ ಇವಾಗ ತಿರುಗಿಸ್ಬಿಟ್ಟೆ ನೋಡಿ, ಚೆನ್ನಾಗಿ ಬರ ಕರೆಕ್ಟಾಗಿ ಒಂದು ಹದಕ್ಕೆ ಬಂತು.
ತಕ ಅಲ್ಲಿ ತರ ಮತ್ತೆ ಯಾಕೆ ಮತ್ತೆ ತಗೋತೀರಿ?
ಇವಾಗ ಇದೇ ಟೈಮಲ್ಲಿ ನಾನು ಸ್ವಲ್ಪ ತಿರುಗಿಸ್ಬಿಟ್ಟು ವಾಟ್ರ್ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್.
ಈಗ
ಇದೇ ಟೈಮಲ್ಲಿ
Eight one two one
ಇವಾಗ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ
three four
ನೋಡಿ, ನಮಗೆ ಎಷ್ಟು ಬೇಕು ಅಷ್ಟು ಇದೇ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್ ವಾಟರು.
five six. ತಾಗು
ಏನಕ್ಕೆ ಹೇಳ್ತಾ ಇದ್ದೀನಿ ಈ ಥರ ಅಂದರೆ, ಶೇಂಗಾ ಪುಡಿ ಇವಾಗಲೇ ಕರೆಕ್ಟ್ ಟೈಮಿಗೆ ಟೇಸ್ಟಿ ಕೂಡೋ ಥರ ಇವಾಗಲೇ ಇರುತ್ತೆ. ಸ್ವಲ್ಪ ಟೈಮ್ ಬಿಟ್ಬಿಟ್ರೆ ಅದು ಬುಡ ಕೂಡುತ್ತೆ ಅಲ್ವಾ, ಶೇಂಗಾದು ಸ್ಮೆಲ್ ಹೋಗುತ್ತೆ.
ಅದನ್ನ ಚಾಳದ ಅದನ್ನ ಚಾಳ.
ಅದಕ್ಕೋಸ್ಕರ ಇದೇ ಟೈಮಲ್ಲಿ ನಮಗೆ ಎಷ್ಟು ಬೇಕು ಅಷ್ಟೇ ವಾಟರ್ ಆ್ಯಡ್ ಮಾಡ್ಕೋಬೇಕು.
ಆ ಚಟ
ಇದೇ ಟೈಮಲ್ಲಿ ಮತ್ತೆ ಮತ್ತೆ ವಾಟ್ರ್ ಆ್ಯಡ್ ಮಾಡ್ಕೋಬಾರ್ದು, ಟೇಸ್ಟ್ ಹೋಗುತ್ತೆ. ಒಂದೇ ಸಲ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಕುದಿಸ್ ಕುದಿಲಿಕ್ಕೆ ಬಿಡಬೇಕು ಫ್ರೆಂಡ್ಸ್.
ಅಕ್ಕ ಚಟ ಚುಮ್ಚಾನ
ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಕುದೀಲಿಕ್ಕೆ ಬಿಡ್ತೀನಿ.
ಚಟ ಚಟ ಏ ಅಕ್ಕ, ಇಲ್ಲಿ ಇವು ಎರಡು ನಿಂದಿಲ್ಲ, ಇವು ಎರಡು ನಿಂದ ಯಾಕಿಲ್ಲ?
ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೋತೀನಿ, ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ ಅವಾಗ ಸಾಲ್ಟ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ತಿರುಗಿಸ್ತೀನಿ.
ಇವು ಎರಡು ಇಲ್ಲಿ ಎಲ್ಲ ನಾನೇ ಖರೀದಿಯ. ಆಹಾ, ಖಾಲಿ ವಾಕಿಂದ ಹ್ಮ್ ಅಂದ್ರೆ ಇದು ಎರಡು ಬಿಲ್ ಇರ್ಲಿಲ್ಲ.
ಇವಾಗ
ಯಾಕಿಲ್ಲ, ಇರ್ತಾವ. ಖಾಲಿ ಇದು ಬಿಟ್ಟು ಎಲ್ಲ ಅವು.
ಬಾಯ್
ಒಂದು ಐದು ನಿಮಿಷ, ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಏನಕ್ಕಂದರೆ ಸ್ವಲ್ಪ ಜಾಸ್ತಿನೇ ಹೊತ್ತು ಫ್ರೈ ಮಾಡಿದ್ದೀನಲ್ಲ ನೋಡಿ, ಐದು ನಿಮಿಷ ಕೂಡ ಆಯಿತು.
ಇಕ್ಕಂದು ಹುಚ್ಚ
ನೋಡಿ ಈ ಥರ ಕುದೀತಾ ಇದೆ. ಇನ್ನೊಂದು ಒಂದು ನಿಮಿಷ ಬಿಡ್ತೀನಿ ಫ್ರೆಂಡ್ಸ್, ನೋಡಿದ್ರೇನು ಗೊತ್ತಾಗ್ತಾ ಇದೆ.
ಜಲ್ದಿ ಇಕ್ಕೆ ಏನಾಯ್ತು?
ಸಬ ಏನಿಲ್ಲ.
ನೋಡಿ ಇಷ್ಟು ಒಂದು ಅದಕ್ಕೆ ಕುದ್ದಿದೆ.
ಅಕ್ಕ ಒಂದು ಇಕ್ಕು
ಇನ್ನೊಂದು ಒಂದು ಎರಡು ನಿಮಿಷ ಬಿಡೋಣ ಫ್ರೆಂಡ್ಸ್, ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಂಡು ಬಿಡೋಣ.
ಕೌಂಟ್ ಮಾಡ್ತಾರೆ ಒಂದು ಇಕ್ಕ.
ಸವಾ ಟೋಟಲ್ ಕೌಂಟ್ ಮಾಡತ್ತ.
ಮುಚ್ಚಳ ಮುಚ್ಚಿಬಿಟ್ಟು ಇನ್ನೊಂದು ಎರಡು ನಿಮಿಷ ಬಿಡ್ತೀನಿ. ಒಂದೆರಡು ನಿಮಿಷ ಆದಮೇಲೆ ನೋಡಿ ಇವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಸೈಡ್ ಸೈಡಿಗೆ ಬರ್ತಾಯಿದೆ ನೋಡಿ. ಇವಾಗ ಕರೆಕ್ಟ್ ಪರ್ಫೆಕ್ಟ್ ಆಗಿದೆ. ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಟ್ಬಿಟ್ರೆ ಪರ್ಫೆಕ್ಟ್ ಆಗುತ್ತೆ. ಇವಾಗ ಮುಚ್ಚಳ ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್.
ಇದು ನಿಂದೆ.
ಇವಾಗ ಜೋಳದ ರೊಟ್ಟಿ ಮಾಡೋದು ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ ಇಷ್ಟು ಹಿಟ್ಟು ನಾದಿಟ್ಕೊಂಡಿದ್ದೀನಿ. ಇವಾಗ ಜೋಳದ ರೊಟ್ಟಿ ಮಾಡಾದಮೇಲೆ ಸಿಗ್ತೀನಿ ನಿಮಗೆ.
ನಮ್ಮನೆ ಫೈನ್ ಕೊಡ್ಬೇಕು. ಹಿಂಗ್ ಹಿಂಗ್ ಹಂಗೂ ಇಲ್ಲ ಅಂತ ಹೇಳ ಕೊಡು.
ಸ್ವಲ್ಪ ಇಷ್ಟು ಇದು ಇಷ್ಟರಲ್ಲಿ ಒಂದು ಹತ್ತು ಒಂದು ಹತ್ತು ಜೋಳದ ರೊಟ್ಟಿ ಆಗ್ಬೋದು ನೋಡಿ ಫ್ರೆಂಡ್ಸ್.
ಇಲ್ಲ ಅವ ನಿಂಬಲ್ ಕೊಡು. ಒಂದೇ ಅದ ಕೊಡು.
ಜೋ ಜವಾರಿ ರೊಟ್ಟಿ ಇದೇ ಟೈಪ್ ಸೇಮ್
ಇಲ್ಲ, ಹಿಂಗ್ ಬಂತಂದು
ಅದು ಎಂದ
ಜವಾರಿ ರೊಟ್ಟಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ.
ಇಡು ಸುಮ್ಮನೆ.
ಇದಕ್ಕೆ ಫೈನ್ ಎಲ್ಲ ಖರೀದಿಪ್ಪ.
ಹೋಗಿ ಕೊಂಡು ಆರಾಮಿಲ್ಲ.
ಈ ಥರ ನಾದ್ಕೊಂಡು
ಇದು ಇದು ಕೊಡ್ಬೇಕು ನೋಡಿ.
ಕೂಡೋದಿರ್ತದೆ.
ಜೋಳದ ರೊಟ್ಟಿ ಮಾಡಾದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಎರಡೇ ಟೈಪ್ ಹುಡುಗ ಇರ್ತಾವ, ಹಿಂಗ ಇಟ್ಟಿರ್ತಾವ ಮತ್ತೆ ಹುಡುಗ ಅದೇ.
ಸ್ವಲ್ಪ ಗಟ್ಟಿನೇ ನಾದ್ಕೊಂಡಿದ್ದೀನಿ ನಾನು ಹಿಟ್ಟು, ಅದಕ್ಕೋಸ್ಕರ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡಿಕೊಂಡು ನಾದ್ಕೋಬೇಕು.
ಇದು ನಂದು, ಇದು ನಂದು.
ಇದು ಬಿ ನಂದೆ,
ರೊಟ್ಟಿ ಮಾಡಾದಮೇಲೆ ಸಿಗ್ತೀನಿ ಮತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್,
ಇದು ಇಲ್ಲ, ಇದು ಇಲ್ಲ. ಅದು ಎಲ್ಲಿತ್ತು? ಅದು ಎಲ್ಲಿತ್ತು?
ಇವಾಗ ಲಾಸ್ಟ್ ರೊಟ್ಟಿ ಇದು.
ಅಲ್ಲಿ ಇದ್ದಿಲ್ಲ, ಅಲ್ಲಿ ತಿನ್ನು.
ಇವು ಎರಡು ನಂದೇವ. ಇದು ಬಿ ಇದು ಬಿ ನಂದೇ ಅದ.
ಇದು ಬಿ ನಂದೇ ಅದ. ಇಲ್ಲ, ಅದು ಈಗ ಬಿದ್ದು ನೀ ತಗೊಂಡ್ ಬಾ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಜೋಳದ ರೊಟ್ಟಿ. ಸೂಪರ್ ಇರುತ್ತೆ ಕಾಂಬಿನೇಷನ್ ಫ್ರೆಂಡ್ಸ್.
ನಾನು ಬಿದ್ದೋತಾ?
ಜವಾರಿ ರೊಟ್ಟಿ ಸೂಪರ್ ಕಾಂಬಿನೇಷನ್ ಇರುತ್ತೆ ಈ ಥರ ಬೆಂಡಿ ಸಾಂಬಾರು ತರಕಾರಿಗಳಿಗೆ, ನಾನ್ ವೆಜ್ ಆಗಲಿ ಯಾವುದೇ ಇರಲಿ ಜೋಳದ ರೊಟ್ಟಿ ಸೂಪರ್ ಇರುತ್ತೆ. ಇದೇ ಫಾಲೋ ಮಾಡಿ. ಜಾಸ್ತಿ ಅಂದರೆ ಚಪಾತಿ ಕೂಡ ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ಆದರೆ ಈ ಥರ ತರಕಾರಿಗಳಿಗೆ ಫ್ರೈ ಇರುತ್ತಲ್ವ, ಫ್ರೈಗಳಿಗೆ ಚಪಾತಿ ಸೂಪರ್ ಇರುತ್ತೆ.
ಎಲ್ಲಿ ನಾ ಎಲ್ಲಿಗೆ ಬಿದ್ದಾವ? ನಾ ಬಿದ್ದಿಂದ ಎಲ್ಲಿಗೆ ಬಿದ್ದಾವ?
ಈ ಥರ ಸಾಂಬಾರು ಥರ ಸಾಂಬಾರಿದ್ದರೆ ಜೋಳದ ರೊಟ್ಟಿನೇ ಪರ್ಫೆಕ್ಟ್ ಇರುತ್ತೆ.
ಅದು ಬಿ ನಂದೆ.
ನೋಡಿ ಫ್ರೆಂಡ್ಸ್, ಇವಾಗ ರೊಟ್ಟಿ ಕೂಡ ಮಾಡೋದಾಯಿತು.
ನಾ ಪೈಲ
ಇವಾಗ ಫೈನಲ್ ಆಗಿ ಯಾವ ಥರ ಆಗಿದೆ ಭೆಂಡಿ ಅಂತ, ಭೆಂಡಿ ಮತ್ತು ರೊಟ್ಟಿ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ಒಂದು ಸೈಡ್ ಈ ಕಡೆ ಊಟ ಊಟ ಮಾಡ್ತಾಯಿದ್ದಾರೆ, ಒಂದು ಕಡೆ ರೋಟಿ ಮಾಡಿ ರೊಟ್ಟಿ ಮಾಡ್ತಾಯಿದ್ದೀನಿ ನಾನು. ನೋಡಿ ಊಟ ಕೂಡ ಆಯಿತು ಅವ್ರದ್ದು. ನಾನು ಎಲ್ಲ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಕಾಣಿಸುತ್ತೆ ನೋಡಿ. ಆದರೆ ಕತ್ತಲೆ ಕತ್ತಲೆ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಚೆನ್ನಾಗುವಷ್ಟು ನೋಡಿ ಕಲರ್ ನಿಮಗೆ ಕಾಣಿಸ್ತಾ ಇಲ್ಲ.
ಮತ್ತೆ ಇವು ಎಲ್ಲ ನಾನು
ಇವಾಗ ರೊಟ್ಟಿ ಜೊತೆ ಊಟ ಮಾಡಿದ್ರೆ ಎಷ್ಟು ಸೂಪರ್ ಇರುತ್ತೆ ಅಂದರೆ, ಒಂದೇ ಸಲಕ್ಕೆ ನಾವು ಮೂರರಿಂದ ನಾಲ್ಕು ರೊಟ್ಟಿ ಊಟ ಮಾಡ್ಬೋದು ಈ ಥರ ಸಾಂಬಾರಿದ್ದರೆ.
ತಗೋ.
ಸೂಪರ್ ಇರುತ್ತೆ ಫ್ರೆಂಡ್ಸ್ ಊಟ.
ಅಕ್ಕ, ಇವು ಎಲ್ಲ ಟ್ವೆಂಟಿ ರುಪೀಸ್ ಮ್ಯಾಲ ಅವ, ಟ್ವೆಂಟಿ ಮ್ಯಾಲ ಅವ ಇವು.
ಒಂದು ನೋಡಿ ಊಟ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಸೂಪರ್ ಅಂದರೆ ಸೂಪರ್ ಇರುತ್ತೆ ಟೇಸ್ಟು. ಸ್ಮೆಲ್ ನೋಡಿದ್ರೆ ಗೊತ್ತಾಗುತ್ತೆ ಟೇಸ್ಟು ಯಾವ ರೀತಿಯಾಗಿದೆ ಅಂತ. ನನಗಂತೂ ತುಂಬ ಹಿಡಿಸ್ಬಿಡ್ತು. ನಾನು ನಾನು ನಾಲ್ಕನೇ ಸಲ ಮಾಡ್ತಾಯಿರೋದು ಈ ಥರ, ಇಲ್ಲಾಂದರೆ ನಾನು ಕೂಡ ಜಾಸ್ತಿ ಫ್ರೈಯೇ ಮಾಡ್ತಿದ್ದೆ. ಸೂಪರಾಗಿದೆ ಫ್ರೆಂಡ್ಸ್.
Six seven
ಹಾಗೆ ಒಂದು ಸಲ ಫಾಲೋ ಮಾಡಿ ನೋಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.
six
ಪೂರ್ತಿ ವಿಡಿಯೋ ನೋಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂದು ಯಾವುದೇ ಹೊಸ ವಿಡಿಯೋ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದ್ರೆ, ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ರೂ ಫಸ್ಟು ನಿಮಗೆ ತಲುಪುತ್ತೆ.
ಆರು twenty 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 twenty.
ಹಾಗಾಗಿ ಹೇಳ್ತಾ ಇದ್ದೀನಿ, ಸಪ್ ಫುಲ್ Watching ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡೋದು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ನಾಳೆ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ಮತ್ತ ಬೇಕಂಡ.